ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಸ್ಯಾಟರ್ಡೆ, ಮಿಥುನ್ ಕೂಡ ಸ್ಕೂಲ್ ಇರಲ್ಲ, ಇವತ್ತು ಹಾಲಿಡೇ ಇತ್ತು. ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಮಿಥುನ್ ಬೇಡಮ್ಮ, ಬೇರೆ ಏನಾದರೂ ಮಾಡಿಕೊಡು ಅಂತ. ಹಾಗಾಗಿ ಅವನಿಗೆ ಇಷ್ಟ ಆಗಿರೋ ಪಾಸ್ತಾನೇ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿದೆ. ಹಾಗಾದರೆ ಬನ್ನಿ ಹೋಗಿ ನೋಡೋಣ ಹೇಗೆ ಮಾಡೋದು ಅಂತ.
ಪಾಸ್ತಾ ಮಾಡಲು ಏನೇನು ಬೇಕಾಗುತ್ತೆ ಅಂತೇಳಿ ನೋಡ್ಕೊಂಬರೋಣ ಅಂತ ಬನ್ನಿ. ಮೊದಲಿಗೆ ಕ್ಯಾಪ್ಸಿಕಮ್ನ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಟೊಮ್ಯಾಟೊ ಒಂದು 2 ತೊಗೊಂಡಿದ್ದೀನಿ, ಹಾಗೆ ಕ್ಯಾರೆಟನ್ನು ತುರಿದು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಸೋಯಾ ಸಾಸ್, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಟೊಮೆಟೊ ಸಾಸ್, ಬೆಣ್ಣೆ, ಹಾಗೆ ಪಾಸ್ತಾ, ನಂತರ ಉಪ್ಪು, ಅರಿಶಿನ, ಅಚ್ಕಾರದ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ. ನೋಡಿ, ಮೊದಲಿಗೆ ನೀರು ಕಾಯಕ್ಕಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ನೀರು ಕುದಿ ಬಂದಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕಾಗುತ್ತೆ.
ಎಣ್ಣೆ ಹಾಕೋದ್ರಿಂದ ಪಾಸ್ತಾ ಅಂಟ್ಕೊಳ್ಳೋದಿಲ್ಲ, ಬಿಡಿ ಬಿಡಿಯಾಗಿ ಇರುತ್ತೆ.
ಈಗ ಪಾಸ್ತಾನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿ ಬರ್ತಾ ಇದೆ, ನೋಡಬಹುದು. ನೋಡಿ, ಅದನ್ನು ಸ್ವಲ್ಪ ಹಂಗೆ ಒತ್ತಿ ನೋಡಬೇಕಾಗುತ್ತೆ ಬೆಂದಿದೆ ಇಲ್ಲ ಅಂತೇಳಿ. ಪೂರಾ ಮೆತ್ತಗೆ ಹಾಕ್ಬಾರ್ದು, ಸ್ವಲ್ಪ ಬಿಗಿ ಇದೆ ಅನ್ನೋವಾಗಲೇ ತೆಗಿಬೇಕು. ಈಗ ನೀರಿಂದ ಪಾಸ್ತಾನೆಲ್ಲ ತೆಗಿಬೇಕಾಗುತ್ತೆ. ಇವಾಗ ಒಂದು ಬಾಣಲೆ ತಗೊಳ್ಳಿ, ಅದಕ್ಕೆ ಬೆಣ್ಣೆನ ಹಾಕಿ ಅದು ಕರಗಿದ ಮೇಲೆ ಬೆಳ್ಳುಳ್ಳಿನ ಹಾಕಬೇಕು. ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು ಬೆಳ್ಳುಳ್ಳಿನೂ ಕೂಡ. ಈಗ ಈರುಳ್ಳಿಯನ್ನು ಹಾಕಬೇಕು. ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೋಬೇಕು. ನಂತರ ಕರಿಬೇವು, 3 ಟೊಮೊಟೊನ ರುಬ್ಕೋಬೇಕು. ಸ್ವಲ್ಪ ಅರಿಶಿಣ, ಅಚ್ಚ ಖಾರದ ಪುಡಿ. ಮಕ್ಕಳು ತಿಂತಾರೆ ಅಂದರೆ ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ಸ್ವಲ್ಪ ಉಪ್ಪು. ಇವಾಗ ಟೊಮೆಟೊ ಸಾಸ್ ಹಾಕ್ಕೋಬೇಕು, ಒಂದು 4 ಸ್ಪೂನಷ್ಟು. 1 ಸ್ಪೂನಷ್ಟು ಸೋಯಾ ಸಾಸ್, 1 ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನಷ್ಟು ಧನಿಯಾ ಮಸಾಲ, ಕ್ಯಾಪ್ಸಿಕಮ್, ಕ್ಯಾರೆಟ್. ಗಮನಿಸಿದ್ರಾ, ನಾನು ತರಕಾರಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಕ್ಯಾರೆಟ್ ಆಗಿರ್ಬೋದು, ಕ್ಯಾಪ್ಸಿಕಮ್ ಆಗಿರ್ಬೋದು. ನಾವು ಬೇರೆ ಅಡುಗೆ ಏನಾದರೂ ಮಾಡಿದರೆ ಅದ್ರಲ್ಲಿ ತರಕಾರಿ ಹಾಕಿದರೆ ಅದನ್ನು ತೆಗೆದು ತೆಗೆದು ಇಡ್ತಾರೆ. ಆದರೆ ಪಾಸ್ತಾ ಇವ್ರಿಗೆ ತುಂಬಾ ಇಷ್ಟ. ಹಾಗಾಗಿ ಅದಕ್ಕೆ ಚಿಕ್ಕದಾಗಿ ತರಕಾರಿಗಳನ್ನ ಕಟ್ ಮಾಡಿ ಹಾಕಿದ್ದೀನಿ. ಅವ್ರಿಗೆ ಗೊತ್ತಾಗಲ್ಲ, ಸುಮ್ಮನೆ ತಿಂದ್ಬಿಡ್ತಾರೆ. ಮಕ್ಕಳು ಕೇಳಿದ್ದು ಮಾಡಿಕೊಟ್ಟಂಗೂ ಆಯಿತು, ನಾವು ತರಕಾರಿ ತಿನ್ನಿಸ್ಬೇಕಂತ ಅಂದ್ಕೊಂಡಿದ್ದು ಆ ಕೆಲಸನೂ ಆಯಿತು. ಈಗ ಪಾಸ್ತಾನ ಈ ಒಂದು ಸಾಸ್ ಅಥವಾ ಗ್ರೇವಿ ಅಂತನಾದರೂ ಹೇಳ್ಬೋದು, ಇದರ ಜೋಡಿ ಮಿಕ್ಸ್ ಮಾಡಬೇಕು. ಪಾಸ್ತಾ ಡ್ರೈ ಅಂತ ಅನಿಸಿದರೆ ಪಾಸ್ತಾ ಬೇಯಿಸಿರೋ ನೀರು ಇರುತ್ತಲ್ವ, ಅದನ್ನು ಇದಕ್ಕೆ ಹಾಕಿ ಸ್ವಲ್ಪ ಗ್ರೇವಿ ಥರ ಮಾಡ್ಕೋಬಹುದು. ಒಂದು 10 ನಿಮಿಷ ಇದನ್ನು ಮುಚ್ಚಿ ಬೇಯಿಸಿ. ಆಗ ಎಲ್ಲ ಗ್ರೇವಿ ಆಗಿರ್ಬೋದು, ಸಾಸ್ ಆಗಿರ್ಬೋದು, ಪಾಸ್ತಾಗೆಲ್ಲ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ನಂತರ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ಪಾಸ್ತಾ ರೆಡಿ ಆಯಿತು.
ನೋಡಬಹುದು, ಟೊಮೆಟೊ ಪಾಸ್ತಾ ಈಗ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು. ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ.